Welcome to my YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ನೇರವಾಗಿ ನಿಮಗೆ ವಿಡಿಯೋನ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ, ಎಲ್ಲಿ ಸ್ಕಿಪ್ ಮಾಡಿದ ಹಾಗಾದರೆ ನಿಮಗೆ ಅರ್ಥ ಆಗುತ್ತೆ. ಡಿ ಗ್ಯಾಂಗ್ ದರ್ಬಾರ್ ಹೇಗಿದೆ ಧರ್ಮಸ್ಥಳದಲ್ಲಿ ಎಂಬುದು ನಿಮ್ಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಈ ವಿಡಿಯೋ ನೋಡಿ. Thank you.
S ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ರೆ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ, ಲೈವ್ ಹೋಗಿ, ಲೈವ್ ಹೋಗಿ, ಲೈವ್ ಹೋಗಿ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತೀನಿ, ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತೀನಿ, ಡಿ ನಂಬರ್ದ ಬಗ್ಗೆ ಮುರಣಿ.
ಒಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ. ಒಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ. ಒಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ. ಒಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ.
ಕುಡಿದಿದ್ನಂತೆ. ಈ ಮಧ್ಯೆ ವರದಿ ಮಾಡುವುದಕ್ಕೆ ಹೋಗಿದ್ದ ನಮ್ಮ ರಿಪೋರ್ಟರ್ ಹರೀಶ್ ಮೇಲೆ ಸ್ವತಃ ಮಹೇಶ್ ತಿಮ್ಮರೋಡಿ ಹಲ್ಲೆ.
ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಆ ಒಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುದೇ ಬೇವರ್ಸಿ ಕೆಲಸ. ಗ್ರಾಮ ಮಾತ್ರ ನಿಮ್ಗೆ ಅಂತಿಮ. ಬೇವರ್ಸಿಗಳ ಡಿ ನಂಬರ್ಗಳಿದ್ದೀರಲ್ಲ ನೀವು, ಇನ್ನು ನೀವು ಬಾಡಿಗೆ ಮಾಡ್ಲಿಕ್ಕೆ ಇಲ್ಲ. ಇನ್ನು ನಿಮ್ದು ಅಂತಿಮ ಆಯ್ತು. ಇನ್ನು ಧರ್ಮಸ್ಥಳದಲ್ಲಿ ಏನು ಏಳ್ ತಿಂದುಕೊಂಡು ಬಿದ್ದುಕೊಂಡಿದ್ದೀರಾ ಅದೇ ನಿಮ್ಗೆ ಅಂತಿಮ. ಇನ್ನು ಯಾಕಂತ ಹೇಳ್ತಾನೆ ಅಂತ ಹೇಳಿದ್ರೆ, ಇವತ್ತು ನಾವು ಕೂಡ ಧರ್ಮಸ್ಥಳದವರು ಯಾವುದು ಯಾರದ್ದು ಹೆದರಿಕೆಯಿಂದ ಇವತ್ತು ಬದುಕಿದೆ ಅಂತ ನಾವು ನೋಡ್ತಾ ಇದ್ದೆವು. ಆದ್ರೆ ಆ ಪಾಪಿ ಬೇವರ್ಸಿಗಳು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ವೀರೇಂದ್ರ ಹೆಗ್ಗಡೆ ಅಂಡ್ ಹರ್ಷಂಡೆ ಹೆಗ್ಗಡೆಯ ಒಂದು ಹುಕುಮಿನ ಮೇರೆಗೆ ಇವತ್ತು ಮೂರು ಜನ ಮಾಧ್ಯಮದ ರಿಪೋರ್ಟರ್ಗಳಿಗೆ, ರಾಂಪೇಜ್ ಇರ್ಬೋದು, ಸಂಚಾರಿ ಮೀಡಿಯಾ ಇರ್ಬೋದು, ಯುನೈಟೆಡ್ ಮೀಡಿಯಾ, ಅಜಯ್, ಸಂತೋಷ್ ಶೆಟ್ಟಿ, ಅಭಿಷೇಕ್ ಮತ್ತು ನಮ್ಮ ಕಾರ್ಯಕರ್ತರ ತಲೆ ಮೇಲೆ ಕಲ್ಲನ್ನು ಹೊಡೆದಿದ್ದಾರೆ. ಇನ್ನು ನಿಮ್ಗೆ ಈ ಅತ್ಯಾಚಾರಿಗಳಿಗೆ ಯಾವ ರೀತಿಯಲ್ಲಿ ಕಲ್ಲು ಬೀಳ್ತದೆ ಅಂತ ಒಂದು ಸ್ವಲ್ಪ ದಿವಸ ಕಾಯ್ಬೇಕು. ನಾವೀಗ ಒಂದು ಕರೆ ಕೊಟ್ಟರೆ, ಇವತ್ತು ಕರೆ ಕೊಡ್ಲಿಲ್ಲ ನಾವು, ಕರೆ ಕೊಡದೆ ಸಾವಿರಾರು ಹುಡುಗರು ಬಂದು ಈ ಆಸ್ಪತ್ರೆ ಎದುರುಗಡೆ ಸೇರಿದ್ದಾರೆ. ಒಂದು ವೇಳೆ ಆ ಯಾರು ಅತ್ಯಾಚಾರಿಯ ಗ್ಯಾಂಗಿನ ಸದಸ್ಯರು, ಅವನೊಬ್ಬ ಚಂದನ್ ಕಾಮತ್, ಅವನ ರೆಸಾರ್ಟ್ ಅಲ್ಲಿ ಆವತ್ತು ಅತ್ಯಾಚಾರ ಮಾಡಿದ್ದು, ಆ ಪಾಪಿ ಬೇವರ್ಸಿಯನ್ನು ಖಂಡಿತ ಬಿಡುವುದಿಲ್ಲ. ಇದರ ಎಲ್ಲ ಒಳಸಂಚು ಮಾಡಿ ಆ ಪತ್ರಕರ್ತರಿಗೆ ಹೊಡೆಸಿದ್ದಿದೆ ಚಂದನ್ ಕಾಮತ್. ಅವನ ಅಪ್ಪ ಕೂಡ ಧರ್ಮಸ್ಥಳದಲ್ಲಿ ಎಷ್ಟೋ ಜನರನ್ನು ಹತ್ಯೆ ಮಾಡಿದವ, ಎಷ್ಟೋ ಜನರನ್ನು ರೇಪ್ ಮಾಡಿದವ. ಇವತ್ತು ಅವನೇ ಅಲ್ಲಿ ಆ ಒಂದು ಮಾಧ್ಯಮದವರಿಗೆ ಓಡಿಸಿರುವಂತದ್ದು. ಮುಂದಿನ ದಿನದಲ್ಲಿ ನಿಮ್ಗೆ ತಾಕತ್ತಿದ್ರೆ ಬನ್ನಿ. ನಾವು ಇವತ್ತು SP ಹತ್ರ ಮನವಿ ಮಾಡಿದ್ದು, ತಕ್ಷಣ ಅವರನ್ನು ಯಾರ್ಯಾರು ಹೊಡೆದಿದ್ದಾರೋ ಅವರನ್ನು ಬಂಧಿಸಬೇಕು. ಇಲ್ಲದಿದ್ರೆ ಇಡೀ ರಾಜ್ಯವನ್ನು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರ್ಲಿಕ್ಕೆ ಕರೆ ಕೊಡ್ತೇವೆ ನಾವು. ನಾವು ಇದೀಗಲೇ ನೀವು ಹೇಳಿದ್ದೀರಿ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿ, ಖಂಡಿತ SP ಸಾಹೇಬ್ರೆ ನಾವು ಸ್ಟೇಷನ್ಗೆ ಬರ್ತೇವೆ. ನೀವು ನಮ್ಗೆ ನಾಳೆ ಒಳಗಾಗಿ ಯಾರ್ಯಾರು ಆ ಮಾಧ್ಯಮದವರಿಗೆ ಹೊಡೆದಿದ್ದಾರೋ ಅವರನ್ನು ಬಂಧಿಸದಿದ್ದಲ್ಲಿ ಪೂರ್ತಿ ಮಾಧ್ಯಮವನ್ನು ಕೋರ್ಟ್ನಿಂದ ಬಿಡುಗಡೆ ಮಾಡಿ ಬಿಟ್ಟಿದ್ದಾರೆ. ಇನ್ನು ಯಾವ ನ್ಯೂಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಅದಕ್ಕೆ ನಮ್ಮ ಮೂರು ಚಾನೆಲ್ನವರಿಗೆ ಹೊಡೆದಿದ್ದಾರೆ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಟೀಮಿನವರಿಂದ ಹೊಡೆದಿದ್ದು, ಈ ಗ್ಯಾಂಗಿನಿಂದ. ಅದಕ್ಕೋಸ್ಕರ ನಾನು ಹೇಳುವಂತದ್ದು, ನಾವು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದದ್ದಲ್ಲ.
ಯಾರು ಗಲಾಟೆ ಮಾಡಬಾರ್ದು,
ಗಲಾಟೆ ಮಾಡಬಾರ್ದು ಅಂತ.
ಆಮೇಲೆ ಯಾರು ಮಾಡಿಲ್ಲ,
ಹೋರಾಟ ನಮ್ದು.
ಬಂದಿದ್ದಾನೆ. ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಆ ಒಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ
ಇದನ್ನು ನಿಲ್ಲಿಸಲೇಬೇಕು. ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ ಮಾಡಲಿಕ್ಕೆ. ನಾನು ಹೇಳ್ತೇನೆ, ಇದನ್ನು ನಿಲ್ಲಿಸಲೇಬೇಕು. ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ ಮಾಡಲಿಕ್ಕೆ. ನಾನು ಹೇಳ್ತೇನೆ.
ಈಗ ನಾನು ಹಾಸ್ಪಿಟ್ಲ್ ICUಲಿದ್ದೇನೆ. ಇವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯ ಅವ್ರ ಮನೆಗೆ ಹೋಗೋ ರೋಡಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟರ್ವ್ಯೂ ತಗೋಬೇಕಾದ್ರೆ ನಾನು, ಕುಡ್ಲ ರ್ಯಾಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ್ಯಾನು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು 50 ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು. 50 ಜನ ಆಟೋದವ್ರು ಬಂದು ನಮ್ಮ ಮೇಲೆ ನಮ್ಮ ಪೂಜಾರಿಗೆ ಅಪಮಾನ ಮಾಡ್ತೀಯಾ, ಇವತ್ತು ಬಿಡಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದೊಣ್ಣೆಲೆಲ್ಲ ಹೊಡೆದು ಎತ್ತು ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತ ಜ್ಞಾನ ತಪ್ಪಿ ಬೀಳೋವರೆಗೂ ಹೊಡೆದ್ರು. ಎಲ್ಲರೂ ರೆಕಾರ್ಡ್ ಮಾಡ್ತಿದ್ವಿ. ಇದೆಲ್ಲ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ. ಅವ್ರು ಬಂದ್ರೂ ಅವ್ರ ಕಾಲಿಗೆ ಬಿದ್ದರೂ ಬಿಡಲಿಲ್ಲ. ಅವರು ಎಲ್ಲರೂ ಒಂದೊಂದು ಏಟು ಹೊಡೆದ್ರು. ಆನಂತರ ಆಮೇಲೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ ICUಲಿದ್ದೀವಿ. ನಮಗೇನಾದ್ರು ಆದರೆ ಅವರೇ ಕಾರಣ. ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ಹೊಡೆದ್ರು ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡೆದ್ರು ಅಂತ ತೋರಿಸ್ತೀವಿ. ನಮ್ಗೇನಾದ್ರು ಆದರೆ ಹೇಳ್ದಂಗೆ ಅವರೇ ಕಾರಣ. ಈಗ ಎಲ್ಲರೂ ನಾವೆಲ್ಲರೂ ICUಲಿದ್ದೀವಿ.
ಇನ್ನು ಈ ರೀತಿಯ ದೌರ್ಜನ್ಯವನ್ನ ಮಾಡಿದ್ರೆ ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿ.
ಇದು ಧರ್ಮದ ಸ್ಥಳ, ಧರ್ಮ ಇರುವಂತ ಸ್ಥಳ, ಅನ್ನಪ್ಪ ನೆಲೆಯಾದಂತ ಸ್ಥಳ. ಅನ್ನಪ್ಪ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ, ನಿಷ್ಠಾವಂತ ವ್ಯಕ್ತಿಯಾಗಿದ್ದ ಅನ್ನಪ್ಪ ಕೂಡ, ಅವನು ಕೂಡ ಕಾರ್ಮಿಕನೇ. ಸೊ ಇವನು ಕೂಡ ಕಾರ್ಮಿಕನೇ, ಈಗ ಬಂದಿರುವಂತದ್ದು ಕೂಡ ಕಾರ್ಮಿಕನೇ. ಧರ್ಮವನ್ನು ನೆಲೆ ಮಾಡೋಕೆ ಅನ್ನಪ್ಪ ಮಾಡಿರುವಂತದ್ದು. ಸೊ ಹಾಗಾಗಿ ಮತ್ತೊಮ್ಮೆ ಕಾರ್ಮಿಕನ ನೆಲೆಯಲ್ಲಿ ಅನ್ನಪ್ಪ ಮಂಜುನಾಥ ಎದ್ದು ಬಂದಿದ್ದಾನೆ. ಕಾರ್ಮಿಕನಿಂದಲೇ ಇಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಧರ್ಮದ ಸ್ಥಳದಲ್ಲಿ ಧರ್ಮ ಸ್ಥಾಪನೆ ಆಗುವುದಂತೂ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಈಗ ಹಾಕಿರ್ತಕ್ಕಂಥ ವಿಡಿಯೋದಲ್ಲಿ ಯಾವುದಾದ್ರೂ ಸುಳ್ಳಿದೆಯಾ? ನೈಜ ಘಟನೆಯನ್ನು ಪ್ರಸಾರ ಮಾಡುವುದೇ ಯೂಟ್ಯೂಬರ್ಸ್ ತಪ್ಪ? ಸುಮ್ಮನೆ ಬುಕ್ಕಾಳೆ ಬಿಡ್ತಿರುವ ಅಜಿತ್ ಮಕ್ಕನವ್ರಿಗೆ ಏನು ತಗೊಂಡು ಹೊಡಿಬೇಕು ಹೇಳ್ರಿ, ನೀವೇ ಯೋಚನೆ ಮಾಡಿರಿ. ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥದ್ದು ಅವರ ಏನು ಯೂಟ್ಯೂಬರ್ಸಾ? ನೋಡಿ, ನಿಮಗೆ ಅರ್ಥ ಆಗಬೇಕು, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಧರ್ಮಸ್ಥಳದಲ್ಲಿ ಹಾಡು ಹಗಲತ್ತಲ್ಲಿ ಇಷ್ಟೊಂದು ಹಲ್ಲೆ, ನೈಟ್ ಹೆಣ್ಮಕ್ಳಿಗೆ ಸೇಫ್ಟಿ ಇದೆಯಾ? ಯೋಚನೆ ಮಾಡಿ. ಧರ್ಮಸ್ಥಳಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ, ಬಟ್ ಸೇಫ್ಟಿ ಇದೆಯಾ ಅಂತ ಯೋಚನೆ ಮಾಡಿ. ಆದರೂ ಸೆಕ್ಯೂರಿಟಿ ಭದ್ರತೆ ಪಡಿಸ್ಕೊಂಡು, ಅಂದರೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಬಂದು ದರ್ಶನ ಮಾಡ್ಕೊಂಬರೋದು ಭಾಳ ಉತ್ತಮ. ಒಬ್ಬೊಬ್ಬರೇ ಇಬ್ಬಿಬ್ಬರೇ ಹೋಗಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಧರ್ಮಸ್ಥಳದ ಡಿ ಗ್ಯಾಂಗ್ ದರ್ಬಾರು ಭಾಳ ಭಯಂಕರವಾಗಿದೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದೆ ಕನ್ನಡ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು.